ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ವಿರೋಧಿಸಿ ವಿರೋಧ ಪಕ್ಷಗಳು ಬೀದಿಗಿಳಿದಿವೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಬಿಹಾರ ನೆಲದಲ್ಲಿ ನಿಂತು ಅಬ್ಬರಿಸಿದ್ದಾರೆ. ಇದು ಬಡವರ ಮತಗಳನ್ನು ಕಸಿದುಕೊಳ್ಳುವ ತಂತ್ರವಾಗಿದೆ ಅಂತ ಅವರು ಆರೋಪಿಸಿದ್ದಾರೆ. ಚುನಾವಣಾ ಆಯೋಗ BJP RSSಗಳ ರೀತಿಯಲ್ಲೇ ವರ್ತಿಸುತ್ತಿದೆ ಅಂತ ರಾಹುಲ್ ಟೀಕಿಸಿದ್ದಾರೆ. ಮಹಾರಾಷ್ಟ್ರದ ಉದಾಹರಣೆಯನ್ನ ಉಲ್ಲೇಖಿಸಿ ಬಿಹಾರದಲ್ಲಿ ಚುನಾವಣೆಯನ್ನ ಕದಿಯುವ ಇದೇ ರೀತಿಯ ಪ್ರಯತ್ನಗಳು ನಡೀತಿವೆ ಅಂತ ಅವರು ಆರೋಪಿಸಿದ್ದಾರೆ. ಚುನಾವಣಾ ಆಯುಕ್ತರನ್ನ ನೇಮಿಸುವ ಹೊಸ ವಿಧಾನವನ್ನು ಕೂಡ ಇದೇ ಸಂದರ್ಭದಲ್ಲಿ ರಾಹುಲ್ ಟೀಕಿಸಿದ್ದಾರೆ. ಇದು ಪ್ರಜಾಪ್ರಭುತ್ವ ವಿರೋಧಿ ಅಂತ ಕರೆದ ಅವರು, ಇಂಡಿಯಾ ಮೈತ್ರಿಕೂಟ ಬಿಹಾರದ ಜನರೊಂದಿಗೆ ದೃಢವಾಗಿ ನಿಂತಿದ್ದು ಅವರ ಮತಗಳನ್ನ ಕದಿಯಲು ಬಿಡೋದಿಲ್ಲ ಅಂತ ಭರವಸೆ ನೀಡಿದ್ದಾರೆ. ತೇಜಸ್ವಿ ಯಾದವ್ ಸೇರಿದಂತೆ ಇಂಡಿಯಾ ಮೈತ್ರಿಕೂಟದ ಹಲವು ನಾಯಕರೊಂದಿಗೆ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಬಳಿಕ ರಾಹುಲ್ ಮತದಾರರ ಪಟ್ಟಿ ಪರಿಷ್ಕರಣೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಮಹಾರಾಷ್ಟ್ರ, ಹರಿಯಾಣ ಮತ್ತು ಅದಕ್ಕೂ ಮುಂಚಿನ ಲೋಕಸಭೆ ಚುನಾವಣೆಯ ಪ್ರಸ್ತಾಪದೊಂದಿಗೆ ಅವರು ಮಾತು ಶುರು ಮಾಡಿದ್ರು. ಕೆಲ ತಿಂಗಳುಗಳ ಹಿಂದೆ ಮಹಾರಾಷ್ಟ್ರದಲ್ಲಿ ಚುನಾವಣೆಗಳು ನಡೆದ್ವು, ಹರಿಯಾಣದಲ್ಲಿ ಚುನಾವಣೆ ನಡೆದ್ವು, ಅದಕ್ಕೂ ಸ್ವಲ್ಪ ಮೊದಲು ಲೋಕಸಭೆ ಚುನಾವಣೆಗಳು ನಡೆದ್ವು. ಲೋಕಸಭೆ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಮಹಾರಾಷ್ಟ್ರದಲ್ಲಿ ಬಹುಮತದಿಂದ ಗೆದ್ದಿತು. ಕೆಲ ತಿಂಗಳುಗಳ ನಂತರ ಇಂಡಿಯಾ ಮೈತ್ರಿಕೂಟ ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲ್ತು. ಆ ಸಮಯದಲ್ಲಿ ನಾವು ಹೆಚ್ಚು ಹೇಳಲಿಲ್ಲ, ಆದರೆ ಇದು 21ನೇ ಶತಮಾನ, ಇದು ದತ್ತಾಂಶದ ಶತಮಾನ, ನಾವು ದತ್ತಾಂಶವನ್ನ ನೋಡೋಕೆ ಪ್ರಾರಂಭ ಮಾಡಿದ್ವಿ ಅಂತ ಹೇಳಿದ್ರು. ಲೋಕಸಭೆ ಮತ್ತು ವಿಧಾನಸಭೆಗೆ 1 ಕೋಟಿ ಹೊಸ ಮತದಾರರು ಸೇರ್ಪಡೆಗೊಂಡಿದ್ದಾರೆ ಅನ್ನೋದು ಡೇಟಾ ನೋಡಿದ ಬಳಿಕ ಗೊತ್ತಾಯಿತು. ಅಂದ್ರೆ ವಿಧಾನಸಭೆಯಲ್ಲಿ 10% ಹೆಚ್ಚಿನ ಮತದಾರರು ಮತ ಚಲಾಯಿಸಿದ್ರು. ಮತ್ತು ಈ ಮತದಾರರು ಎಲ್ಲಿಂದ ಬಂದ್ರು ಅಂತ ನೋಡೋಕ್ ಹೊರಟಾಗ ಆಶ್ಚರ್ಯಕರ ವಿಷಯಗಳು ಹೊರಬಂದ್ವು ಅಂತ ಹೇಳಿದ್ದಾರೆ.
कि लोकसभा में और विधानसभा में 1 करोड़ नए वोटर शामिल हुए। मतलब विधानसभा में 10% ज्यादा वोटरों ने वोट किया। और जब हमने पता लगाया कि ये वोटर कहां से आए, ये कौन है, तो आश्चर्य की चीजें निकली।
ಪ್ರತಿ ಕ್ಷೇತ್ರದಲ್ಲಿ ಮತದಾರರ ಸಂಖ್ಯೆ ಎಲ್ಲೆಲ್ಲಿ ಹೆಚ್ಚಾಯಿತೋ ಅಲ್ಲಿ ಬಿಜೆಪಿ ಗೆಲ್ತು. ಎಲ್ಲಾ ಹೊಸ ಮತಗಳು ಬಿಜೆಪಿಗೆ ಹೋದ್ವು. ಒಂದು ಕಟ್ಟಡದಲ್ಲಿ 4,000ದಿಂದ 5,000 ಮತದಾರರನ್ನ ನೋಂದಾಯಿಸಲಾಗಿದೆ. ಬಡವರ ಮತಗಳನ್ನ ಕಡಿತಗೊಳಿಸಲಾಯಿತು ಅಂತ ಹೇಳಿದ್ರು.
जिन जिन कंस्टिट्यूएंसीज में वोटर बढ़े वहां पर बीजेपी जीती। सारे के सारे वोट जो नए वोट आए वो सारे के सारे बीजेपी को गए। एक बिल्डिंग में 4000 5000 वोटर रजिस्टर हुए, गरीबों के वोट काटे गए।
ನಾವು ಚುನಾವಣಾ ಆಯೋಗವನ್ನ ಮತದಾರರ ಪಟ್ಟಿ ನೀಡುವಂತೆ ಕೇಳಿದಾಗ, ಪ್ರತಿ ಮತಗಟ್ಟೆಯಲ್ಲಿ ಅಳವಡಿಸಲಾದ ವಿಡಿಯೋಗ್ರಫಿಯನ್ನ ನೀಡೋಕೆ ಕೇಳಿದಾಗ ಚುನಾವಣಾ ಆಯೋಗ ಸಂಪೂರ್ಣವಾಗಿ ಮೌನವಾಯಿತು. ಅದು ಒಂದು ಮಾತನ್ನೂ ಹೇಳಿಲ್ಲ ಅಂತ ನೆನಪಿಸಿದ್ರು.
और जब हमने इलेक्शन कमीशन से कहा कि आप हमें वोटर लिस्ट दीजिए, आप हमें वीडियोग्राफी जो हर पोलिंग बूथ में वीडियो लगा हुआ है वो दीजिए, इलेक्शन कमीशन बिल्कुल शांत हो गया, चुप हो गया, एक शब्द नहीं कहा।
ಒಮ್ಮೆ ಅಲ್ಲ, ಹಲವು ಬಾರಿ ನಾವವರಿಗೆ ಹೇಳಿದ್ದೀವಿ. ಇಲ್ಲಿಯವರೆಗೆ ನಮಗೆ ಮಹಾರಾಷ್ಟ್ರದ ಮತದಾರರ ಪಟ್ಟಿ ಬಂದಿಲ್ಲ. ವಿಡಿಯೋಗ್ರಫಿಯ ಕಾನೂನನ್ನ ಬದಲಾಯಿಸಲಾಗಿದೆ, ಯಾಕಂದ್ರೆ ಅವರು ಸತ್ಯವನ್ನ ಮರೆ ಮಾಡೋಕೆ ಬಯಸ್ತಾರೆ ಅಂತ ಹೇಳಿದ್ರು.
एक बार नहीं, अनेक बार हमने उनसे कहा कि देखिए, कानून कहता है कि हमें वोटर लिस्ट दी जाए, कानून कहता है कि वीडियोग्राफी हमें दी जाए। आज तक महाराष्ट्र की वोटर लिस्ट हमें नहीं मिली। वीडियोग्राफी का कानून बदल दिया क्योंकि वो सच्चाई छुपाना चाहते हैं।
ಮಹಾರಾಷ್ಟ್ರ ಚುನಾವಣೆಯನ್ನ ಕದ್ದಿದ್ದಾರೆ ಮತ್ತು ಮಹಾರಾಷ್ಟ್ರ ಚುನಾವಣೆಗಳನ್ನ ಕದ್ದಂತೇನೆ ಬಿಹಾರ ಚುನಾವಣೆಗಳನ್ನ ಕದಿಯೋಕೆ ಪ್ರಯತ್ನ ನಡೀತಿದೆ ಅಂತ ರಾಹುಲ್ ಆರೋಪಿಸಿದ್ರು. ನಾವು ಮಹಾರಾಷ್ಟ್ರ ಮಾದರಿಯನ್ನ ಅರ್ಥ ಮಾಡ್ಕೊಂಡಿದ್ದೇವೆ ಅಂತ ಅವರಿಗೆ ಗೊತ್ತಾಗಿದೆ. ಅದಕ್ಕಾಗಿಯೇ ಅವರೀಗ ಹೊಸ ಬಿಹಾರ ಮಾದರಿ ತಂದಿದ್ದಾರೆ. ಇದು ಬಡವರ ಮತಗಳನ್ನ ಕಸಿದುಕೊಳ್ಳುವ ಒಂದು ಮಾರ್ಗ ಅಂತ ರಾಹುಲ್ ಹೇಳಿದ್ರು. ಆದ್ರೆ ಅವರಿಗೆ ಇದು ಬಿಹಾರ ಅಂತ ತಿಳಿದಿಲ್ಲ, ಅವರಿಗಿದು ಅರ್ಥವಾಗಿಲ್ಲ. ಬಿಹಾರದ ಜನ ಇದನ್ನ ಎಂದಿಗೂ ಆಗೋಕ್ ಬಿಡೋದಿಲ್ಲ ಅಂತ ಹೇಳಿದ್ರು. ನಮ್ಮ ನಾಯಕರು ಹೋಗಿ ಚುನಾವಣಾ ಆಯುಕ್ತರನ್ನ ಭೇಟಿಯಾದ್ರು, ನಾನಲ್ಲಿ ಇರ್ಲಿಲ್ಲ. ಚುನಾವಣಾ ಆಯುಕ್ತರು ಬಿಜೆಪಿ ಮತ್ತು RSS ನಂತೆ ಮಾತನಾಡ್ತಿದ್ದಾರೆ ಅಂತ ನಮ್ಮ ನಾಯಕರೆಲ್ಲ ಹೇಳಿದ್ರು. ತಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವರಲ್ಲ ಅನ್ನೋದನ್ನೇ ಚುನಾವಣಾ ಆಯುಕ್ತರು ಮರೆತಿದ್ದಾರೆ ಅಂತ ಹೇಳಿದ್ರು. ಅವರು ಭಾರತದ ಚುನಾವಣಾ ಆಯುಕ್ತರು ಮತ್ತು ಅವರ ಕೆಲಸ ಈ ಸಂವಿಧಾನವನ್ನ ರಕ್ಷಣೆ ಮಾಡೋದು ಅಂತ ಹೇಳಿದ್ರು. ನೀವೇನ್ ಬೇಕಾದ್ರೂ ಮಾಡಿ, ಆದ್ರೆ ಕಾನೂನು ನಿಮಗೂ ಅನ್ವಯಿಸುತ್ತೆ ಅನ್ನೋದನ್ನ ಮರಿಬೇಡಿ ಅಂತ ರಾಹುಲ್ ಎಚ್ಚರಿಸಿದ್ರು. ನೀವೆಷ್ಟೇ ದೊಡ್ಡವರಾಗಿದ್ರು, ನೀವೆಲ್ಲೇ ಕುಳಿತರು ಕಾನೂನು ನಿಮ್ಮನ್ನ ಬಿಡೋದಿಲ್ಲ ಅಂತ ಹೇಳಿದ್ರು. ನಿಮ್ಮ ಕೆಲಸ ಬಿಜೆಪಿಯ ಪರ ಕೆಲಸ ಮಾಡೋದಲ್ಲ, ಭಾರತದ ಸಂವಿಧಾನವನ್ನ ರಕ್ಷಿಸೋದು ನಿಮ್ಮ ಕೆಲಸ, ಬಿಹಾರದ ಜನರ ಮತವನ್ನ ರಕ್ಷಣೆ ಮಾಡೋದು ನಿಮ್ಮ ಕೆಲಸ. ಆದ್ರೆ ನೀವು ನಿಮ್ಮ ಕೆಲಸವನ್ನ ಮಾಡ್ತಿಲ್ಲ ಅಂತ ಹೇಳಿದ್ರು. ಇದಕ್ಕೂ ಮೊದಲು ಚುನಾವಣಾ ಆಯುಕ್ತರನ್ನ ಆಯ್ಕೆ ಮಾಡುವ ಸಮಿತಿಯಲ್ಲಿದ್ದ ಸಿಜೆಐ ಅವರನ್ನ ಹೊರತುಪಡಿಸಿ ಸಮಿತಿ ರಚಿಸಲಾಯಿತು. ಹೀಗಾಗಿ ಇವರು ಬಿಜೆಪಿ ನೇಮಿಸಿದ ಚುನಾವಣಾ ಆಯುಕ್ತರಾಗಿದ್ದಾರೆ. ಇದು ಈ ದೇಶದ ಸತ್ಯ ಅಂತ ರಾಹುಲ್ ಟೀಕಿಸಿದ್ರು. ಬಿಹಾರದ ಜನರಿಂದ ಮತಗಳನ್ನ ಮಾತ್ರ ಕದಿಯಲಾಗ್ತಿಲ್ಲ, ಅವರ ಭವಿಷ್ಯವನ್ನೇ ಕದಿಯಲಾಗ್ತಾ ಇದೆ. ಅವರ ಹಕ್ಕುಗಳು, ಉದ್ಯೋಗ, ಸಂಪತ್ತು ಇವೆಲ್ಲವನ್ನೂ ಕದಿಯಲಾಗುತ್ತೆ ಅಂತ ರಾಹುಲ್ ಹೇಳಿದ್ರು. ಈ ಕಳ್ಳತನ ನಡೆಯೋಕೆ ಬಿಡಬಾರದು ಮತ್ತು ಬಿಹಾರದ ಯುವಕರು ಇದರ ವಿರುದ್ಧ ಗಟ್ಟಿಯಾಗಿ ನಿಲ್ಬೇಕು. ಇಂಡಿಯಾ ಒಕ್ಕೂಟ ಬಿಹಾರದ ಜನರೊಂದಿಗೆ ನಿಂತಿದೆ ಮತ್ತು ನಾವೆಂದಿಗೂ ಈ ಕಳವು ನಡೆಯೋಕೆ ಬಿಡೋದಿಲ್ಲ ಅಂತ ರಾಹುಲ್ ಹೇಳಿದ್ರು.
ये सिर्फ आपसे वोट चोरी नहीं हो रहा है, ये आपका भविष्य चोरी हो रहा है। आपसे आपका हक जो बनता है, जो रोजगार है, आपका धन है, ये सब आपसे चोरी किया जाएगा। और आपको बिहार के युवा को ये चोरी नहीं होने देनी है। और पूरा का पूरा इंडिया गठबंधन आपके साथ खड़ा है और हम ये चोरी कभी नहीं होने देंगे।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.